ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಸಾಮಾನ್ಯವಾಗಿ ಮನೆಗಳಿಗೆ ಪ್ರತಿಯೊಬ್ಬರ ಮನೆಗಳಲ್ಲೂ ಮನೆ mane devaru ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ, ಕುಲದೈವ.
ಹ್ಞೂ ಹೌದು.
ಇಲ್ಲ ನಮ್ಮ ಮನೆ ಟೋಟಲ್ ನಮ್ಮ ತಾತ ಮುತ್ತಾತ ವಂಶ ಪರಂಪರೆ ಒಂದು ದೇವರು ನಮ್ಮ ಮನೆಗೆ ಅಂತ ಒಂದು ದೇವರನ್ನ ನಾವು ಆರಾಧನೆ ಮಾಡ್ಕೊತಾ ಇರ್ತೀವಿ, ಅವರನ್ನು ಫಾಲೋ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಈ ಒಂದು ವಿಚಾರ ಏನಕ್ಕೆ ಈ ಪ್ರಶ್ನೆ ಅಂದರೆ, ಕೆಲವೊಂದು ಮ್ಯಾಕ್ಸಿಮಮ್ ಈ ಮನೆ ಮನೆಗೆ ಮನೆ ದೇವರದ್ದು ಒಂದು ಕೃಪಾ ಕಟಾಕ್ಷ ಆಶೀರ್ವಾದ ಮನೆಗಿದ್ದರೆ ಆ ಮನೆ ಸುರಕ್ಷಿತವಾಗಿ ಒಂದು ರೀತಿಯ ನೆಮ್ಮದಿ ಜೀವನ ಆ ಮನೆಗಳಲ್ಲಿ ಇರೋರಿಗೆ ಇರುತ್ತೆ ಅನ್ನೋದು ಒಂದು ಎಲ್ಲರಿಗೂ ಗೊತ್ತಿರೋದು.
ಹ್ಞೂ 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 ಹ್ಞೂ
ಕೆಲವು ಮನೆಗಳಲ್ಲಿ ಆ ಮನೆ ದೇವರೇ ಇರೋದಿಲ್ಲ, ಆ ಮನೆ ದೇವರು ಕಟ್ಟಾಗಿರುತ್ತೆ ಅಂತ ಇಟ್ಕೊಳ್ಳೋಣ.
ಹ್ಞೂ
ಇಲ್ಲ ಆ ಮನೆಯಲ್ಲಿ ಆ ವಾಸ ಮಾಡೋರಿಗೆ ಆ ಮನೆ ದೇವ್ರದ್ದು ಏನೂ ಆಶೀರ್ವಾದ ಸಿಗಲ್ಲ.
ಹ್ಞೂ
ಏನಕ್ಕೆ ಈ ಥರ ಆಗಿರುತ್ತೆ? ಮನೆ ಒಳಗಡೆ ಆ ಮನೆ ದೇವರು ಇಲ್ಲದೆ ಇರೋದಕ್ಕೆ ಏನು ಕಾರಣ, ಬೇರೆ ಏನು ತೊಂದರೆ ಆಗಿರುತ್ತೆ? ಅವರು ಎಂಟ್ರಿನೇ ಆಗಲ್ಲ ಮನೆಗೆ. ಅದು ಯಾವ ಥರ ಎಂಟ್ರಿ ಆಗದೆ ಇರಬೇಕಂದ್ರೆ ಏನಾಗಿರುತ್ತೆ? ಮನೆ ದೇವರ ಆಶೀರ್ವಾದ ಆ ಮನೆಗೆ ಸಿಗಲಿಲ್ಲ ಅಂದಾಗ ಸುಮಾರು ಅವ್ರ ತಾತಾಗೆ ಸಿಕ್ಕಿರುತ್ತೆ, ಅವ್ರ ತಂದೆಗೆ ಸಿಕ್ಕಿರುತ್ತೆ.
ಹ್ಞೂ
ಮಕ್ಕಳಿರೋ ಟೈಮ್ನಲ್ಲಿ ಆ ಕುಟುಂಬದ್ದು ಆ ಕುಲ ದೈವಕ್ಕೆ ಸಂಬಂಧಪಟ್ಟಂತೆ ಯಾವುದೂ ಒಂದು ಆಶೀರ್ವಾದ ಅವ್ರ ಮೇಲೆ ಇರೋದಿಲ್ಲ. ಸಾಕಷ್ಟು ಸಮಸ್ಯೆಗಳು ಬಂದಾಗ ನಿಮ್ಮ ಮನೆ ದೇವ್ರದ್ದು ನಿಮ್ಮ ನಿಮಗೇನು ಸಿಗ್ತಾ ಇಲ್ಲ, ಅವರ ಒಂದು ಆಶೀರ್ವಾದ ಸಿಗ್ತಾ ಇಲ್ಲ ನಿಮಗೆ ಅನ್ನೋ ಥರ ವಿಚಾರ ಸಾಕಷ್ಟು ನಮ್ಮ ಗಮನಕ್ಕೂ ಬರುತ್ತೆ.
ಹ್ಞೂ ಹೌದು.
ಕೆಲವೊಂದು ಕಡೆ ಶಾಪನೇ ಹಾಕಿರುತ್ತೆ, ಮನೆ ದೇವ್ರದ್ದೊಂದು ಶಾಪ ಐತೆ, ಇಲ್ಲ ಮನೆ ದೇವ್ರದ್ದೊಂದು ಏನೋ ಹರಕೆ ಐತೆ ನಿಮ್ಮದು, ಅದು ತೀರಿಸಿಲ್ಲ, ಮನೆ ದೇವ್ರಿಗೆ ಹೋಗಿ ಬರ್ಬೇಕು ನೀವು, ಈ ಥರ ಕೆಲವೊಂದು ಹೇಳ್ತಾರೆ.
ಹ್ಞೂ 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 ಹ್ಞೂ
ಕೆಲವೊಂದು ಮನೆಗಳಲ್ಲಿ ಮನೆ ದೇವ್ರು ಇರೋದಿಲ್ಲ, ಅದಕ್ಕೆ ಕಾರಣ ಏನು, ಏನಕ್ಕಾಗಿರುತ್ತೆ?
ಹ್ಞೂ ಖಂಡಿತವಾಗ್ಲೂ ಮನೆ ದೇವ್ರ ವಿಚಾರ ನಾವು ಮಾತಾಡಬೇಕಂದ್ರೆ ಬಹಳಷ್ಟಿದೆ.
ಹಾಂ ಸರ್,
ಕೆಲವ್ರಿಗೆ ಮನೆ ದೇವ್ರು ಯಾವುದು ಅಂತಲೇ ಗೊತ್ತಿರಲ್ಲ,
ಮ್ಯಾಕ್ಸಿಮಮ್ ತುಂಬ ಜನಕ್ಕೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಹ್ಞೂ
ಸೊ ಅವರಿಗೆ ಏನು ಅಂತ ಹೇಳಿದ್ರೆ ಪ್ರಶ್ನಾಶಾಸ್ತ್ರದಲ್ಲಿ ಬಹಳ ಅದ್ಭುತವಾಗಿರುವಂಥ ಉತ್ತರ ಸಿಗುತ್ತೆ.
ಹ್ಞೂ
ಏನು ನಾವು ಪ್ರಶ್ನಾಶಾಸ್ತ್ರದಲ್ಲಿ ಲಗ್ನ ಅಂತ ಹೇಳ್ತೀವಿ, ಲಗ್ನ ಅನ್ನೋದನ್ನ ಮೊದಲನೇ ಮನೆ ಮಾಡಿಕೊಂಡು ಆ ಲಗ್ನದಿಂದ ಒಂಬತ್ತನೇ ಮನೆ ಯಾವುದು ಅಂತ ನೋಡಿದ್ರೆ ಅಲ್ಲಿ ಇರುವಂಥ ಗ್ರಹದ ಮೇಲೆ ಆ ಮನೆ ದೇವರು ಯಾವುದು ಅಂತ ಗೊತ್ತಾಗತ್ತೆ ಒಂದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು ಅಷ್ಟಮಂಗಲ ಪ್ರಶ್ನೆ ಅಂತ ಕೇರಳದಲ್ಲಿ ಹಾಕ್ತಾರೆ ಅಷ್ಟಮಂಗಲ ಪ್ರಶ್ನೆ, ಬಹಳ ಅದ್ಭುತವಾಗಿರುವಂಥ ಪ್ರಶ್ನೆ.
ಹಾಂ ಹಾಂ ಹ್ಞೂ ಹ್ಞೂ
ಅದರಲ್ಲಿ ಮನೆ ದೇವರು ಯಾವುದು ಅಂತ ಗೊತ್ತಾಗತ್ತೆ ಎರಡನೇದು.
ಓಕೆ. ಹ್ಞೂ
ಸೊ ಮೂರನೇದು ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಈ ಒಂದು ಏನು ನಾವು ತಾಂಬೂಲ ಅಂತ ಹೇಳಿ ಕರಿತೀವಿ, ಆ ತಾಂಬೂಲದಲ್ಲಿ ಅದನ್ನು ತಾಂಬೂಲ ಶಾಸ್ತ್ರದಿಂದ ನೋಡುವಂಥದ್ದು ಒಂದು ಪದ್ಧತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಶಾಸ್ತ್ರದಲ್ಲಿ ನೋಡುತ್ತಾರೆ. ಮತ್ತು ಕೆಲವರು ಅಂಜನ, ಅಂಜನದಲ್ಲಿ ಇಂಥದ್ದು ಮನೆ ದೇವರು ಅಂತ ಹೇಳಿ ಹೇಳ್ತಾರೆ.
ಹಾಂ ಅಂಜನ. ಹ್ಞೂ
ಇದೆಲ್ಲ ಮನೆ ದೇವ್ರನ್ನ ನೋಡುವಂಥ ವಿಧಾನಗಳಾಯಿತು.
ಹ್ಞೂ ಹ್ಞೂ
ಸೊ ಮನೆಯಲ್ಲಿ ಮನೆ ದೇವರು ಯಾಕೆ ತೊಂದರೆ ಆಗುತ್ತೆ, ಏನಿರುತ್ತೆ ಅಂತ ಕೇಳಿದ್ರೆ ಅದು ಭೂತ ವೈದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಏನು ಅಂದರೆ ನೋಡಿ, ಈ ಒಂದು ಮನೆಯಲ್ಲಿ ಆ ದೇವ್ರ ಮನೆ ಅಂತಕ್ಕಂಥದ್ದು ಕರೆಕ್ಟಾಗಿ ಪೋ ಎಲ್ಲಿರಬೇಕು ಅಲ್ಲಿ ಇಲ್ಲದೇ ಇರುವಂಥದ್ದು ಒಂದು ಕಾರಣ.
ಹ್ಞೂ ಹ್ಞೂ ಹ್ಞೂ
ಅಥವಾ ಅಲ್ಲೇ ಕರೆಕ್ಟಾಗಿ ಮಾಡಿದರೆ ಆ ಮನೆಗೆ ಯಾರಾದರೂ ಶತ್ರುಗಳು ದಿಗ್ಬಂಧನ ಮಾಡಿ ಆ ಮನೆಯಲ್ಲಿ ಇರ್ತಕ್ಕಂಥ ದೇವರುಗಳಿಗೇನೆ ಕಟ್ಟಾಕುವಂಥದ್ದು, ದೇವ್ರನ್ನೇ ಕಟ್ಟುವಂಥ ಪ್ರಯೋಗ ಅಂಥ ಪ್ರಯೋಗ ಮಾಡಿರೋದು, ದೇವರಿಗೆ ದಿಗ್ಬಂಧನ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಮತ್ತು ದಿಗ್ಬಂಧನ ಮಾಡಿ ಸುಮ್ಮನೆ ಬಿಡಲ್ಲ ಅವರು, ಆ ದೇವರಲ್ಲೇ ನೆಗೆಟಿವ್ ಎನರ್ಜಿ ತುಂಬಿಸ್ಬಿಡ್ತಾರೆ. ಅವ್ರು ಪೂಜೆ ಮಾಡ್ತಾ ಇದ್ದಂಗೆ ಅವ್ರ ಮನೆಯೆಲ್ಲ ಖಾಲಿ ಆಗ್ತಾ ಇರುತ್ತೆ, ತೊಂದರೆ ಆಗ್ತಾ ಇರುತ್ತೆ, ಅನನುಕೂಲ ಆಗ್ತಾ ಇರುತ್ತೆ.
ಹಾಂ. ಇದು ಯಾವ ಥರ ಸರ್ ಇದು ಇದು ಯಾವ ಥರ ಸರ್ ಮಾಡೋಕ್ಕೆ ಸಾಧ್ಯ?
ಖಂಡಿತವಾಗ್ಲೂ ಇದು ಹೇಗೆ ಅಂತ ಹೇಳಿದ್ರೆ ನೋಡಿ, ಯಾರೋ ಒಬ್ರು ಶತ್ರುಗಳಿದ್ದಾಗ ಆ ಶತ್ರುಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಫಸ್ಟು ಆ ಮನೇಲಿರುವಂಥ ಒಳ್ಳೆಯ ಪಾಸಿಟಿವ್ ಎನರ್ಜಿ ಏನಿದೆ ಆ ಪಾಸಿಟಿವ್ ಎನರ್ಜಿನ ತೆಗೆದುಬಿಡ್ತಾರೆ. ಪಾಸಿಟಿವ್ ಎನರ್ಜಿ ಅಂದರೆ ಏನು? ಮನೆಗೆ ಮನೆ ದೇವರೇ ಮನೆಗೆ ಪಾಸಿಟಿವ್ ಎನರ್ಜಿ.
ಹ್ಞೂ ಹ್ಞೂ ಹೌದು.
ಆ ಎನರ್ಜಿನ ತೆಗೆದು ಅಲ್ಲಿ ಏನು ಮಾಡ್ತಾರೆ, ಪ್ರೇತಗಳು, ಕೆಲವು ಪ್ರೇತಗಳನ್ನ ಬಿಟ್ಬಿಡ್ತಾರೆ ಮನೆಗೆ.
ಹ್ಞೂ. ಓಹೋ ಹೋ ಓಕೆ.
ಈ ಕೇರಳ ಕಡೆ ಏನು ಮಾಡ್ತಾರೆ, ಕುಟ್ಟಿ ಚೇತನ್ ಅಂತ ವಿಷ್ಣುಮಾಯ ಅನ್ನೋ ಟೆಂಪಲ್ ಇದೆ, ವಿಷ್ಣುಮಾಯ, ಅಲ್ಲಿ ಕುಟ್ಟಿ ಚೇತನ ಅಂತ ಒಂದಿದೆ ಭೂತ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಆ ಭೂತಕ್ಕೆ ಸುಮಾರು ಉಪಭೂತಗಳಿದೆ, ಲಕ್ಷಗಟ್ಟಲೆ ಇದೆ.
ಓಕೆ
ಸೊ ಉಪಭೂತಗಳು. ಆ ಭೂತಗಳಲ್ಲಿ ಯಾವ್ದಾದ್ರು ಒಂದು ಭೂತನ ಮನೆಗೆ ಬಿಟ್ಬಿಡೋದು, ಕುಟ್ಟಿ ಚೇತನ್ ಮಾಡೋ ಕುಟ್ಟಿ ಚೇತನ್ ಪ್ರಯೋಗ ಅಂತಾರೆ.
ಓಕೆ ಓಕೆ. ಹ್ಞೂ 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 ಹ್ಞೂ
ಆ ಬಿಟ್ಟಾಗ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಇರುವಂಥ ಮನೆ ದೇವರು ಏನು ಕೆಲಸ ಮಾಡಲ್ಲ, ಈ ಭೂತಗಳೇ ಕೆಲಸ ಮಾಡ್ತಾ ಇರುತ್ತೆ.
ಹ್ಞೂ
ಇವರು ಹೂವು ಹಾಕ್ತಾ ಹಾಕಿದ್ರೆ ಅದು ಕಲ್ಲಿಂದ ಹೊಡೆಯುತ್ತೆ, ಇವರಿಗೆ ಕಾಣಿಸೋದಿಲ್ಲ ಅಷ್ಟೇ, ಕಲ್ಲಿಂದ ಹೊಡೆದಿರೋದು, ಸರಿಯಾದ ಏಟ್ ಮಾತ್ರ ಬಿದ್ದಿರುತ್ತೆ.
ಓಕೆ. ಹಾಂ, ತಗಲುತ್ತೆ.
ವ್ಯಾಪಾರ ವ್ಯವಹಾರದಲ್ಲಿರ್ಬೋದು, ವಿದ್ಯಾಭ್ಯಾಸದಲ್ಲಿರ್ಬೋದು, ಅವ್ರ ಮನೇಲಿರ್ಬೋದು, ಈ ಥರ ತೊಂದರೆಗಳಾಗುವಂಥದ್ದು.
ಓಕೆ. ಹ್ಞೂ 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 ಹ್ಞೂ
ಸೊ ಅವಾಗ ಈ ಮನೆಗೆ ದಿಗ್ಬಂಧನ ಮಾಡಿ, ಆ ದೇವರುಗಳಿಗೆ ದಿಗ್ಬಂಧನ ಮಾಡಿ ದೇವರಲ್ಲೇ ಈ ಭೂತ ಪ್ರೇತ ಶಕ್ತಿಗಳನ್ನ ತುಂಬಿಸಿದಾಗ ಇವ್ರಿಗೇನು ಗೊತ್ತಾಗಲ್ಲ, ಸಾಮಾನ್ಯವಾಗಿ ನೋಡೋಕೆ ನಾರ್ಮಲ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಆದರೆ ಅವ್ರಿಗೆ ಅಲ್ಲಿ ಎನರ್ಜಿಗಳೇನಾಗುತ್ತೆ, ಉಲ್ಟಾ ಹೊಡಿತಾ ಇರುತ್ತೆ. ಅವಾಗ ಮನೆ ಸರಿ ಇಲ್ಲ ಅಂತ ವಾಸ್ತು ಅವ್ರನ್ನ ಕಟ್ಸೋದು, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅನ್ನೋದು, ಅದು ಕಿತ್ತಾಕಿ ಅನ್ನೋದು, ಏನೇ ಕಿತ್ತಾಕಿದ್ರು ಏನೇ ಮಾಡಿದ್ರು ಲಾಸ್ಟಿಗೆ ರಿಸಲ್ಟ್ ಒಂದೇನೆ, ತೊಂದರೆ ತೊಂದರೆನೇ.
ಹ್ಞೂ ಹೌದು. ಹ್ಞೂ ಹ್ಞೂ ಡ್ಯಾಮೇಜ್ ಆಗಿರುತ್ತೆ.
ಸೊ ಹೀಗೆಲ್ಲ ಆಗೋದು ಏನಕ್ಕೆ ಅಂತ ಹೇಳಿದ್ರೆ, ಅಲ್ಲಿರೋವಂಥ ಆ ಒಂದು ಎನರ್ಜಿ ಏನಿದೆ, ಪಾಸಿಟಿವ್ ಎನರ್ಜಿ, ಕುಲದೇವತೆ, ಅದಕ್ಕೆ ಡಿಸ್ಟರ್ಬ್ ಮಾಡೋದು, ಅದನ್ನು ತೆಗೆಯುವಂಥದ್ದು.
ಹ್ಞೂ ಹ್ಞೂ
ಎಷ್ಟೋ ಜನ ಏನು ಮಾಡ್ತಾರೆ, ಮನೆಗೆ ಬಂದು ಮನೆಗೆ ಏನೋ ಒಂದು ಪ್ರಯೋಗ ಮಾಡಿಬಿಡ್ತಾರೆ, ಒಂದೇನೋ ಒಂದು ಭಸ್ಮ ಹಾಕ್ಬಿಡೋದು, ಕುಂಕುಮ ಹಾಕ್ಬಿಡೋದು, ಅಥವಾ ಏನಾದರೂ ಹಚ್ಬಿಡೋದು, ಕಪ್ಪು ಪ್ರಯೋಗ ಕಪ್ಪು ಪ್ರಯೋಗ ಆ ಕಪ್ಪನ್ನು ರೆಡಿ ಮಾಡ್ಕೊಂಬಂದು ಹಚ್ಬಿಡೋದು.
ಹ್ಞೂ ಹ್ಞೂ ಓ, ಕಪ್ಪು ಪ್ರಯೋಗ. ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಮಾಡುವಂಥದ್ದು ಪ್ರಯೋಗಗಳಿರ್ತವೆ.
ಹ್ಞೂ
ಆ ಪ್ರಯೋಗಗಳು ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ ತುಂಬ ತೊಂದರೆಗಳಾಗುತ್ತೆ.
ಹ್ಞೂ
ಮನೆಯಲ್ಲಿ ಮನೆ ದೇವರೇ ಇರೋದಿಲ್ಲ.
ಹ್ಞೂ ಹ್ಞೂ
ಎಲ್ಲಿ ಪ್ರಶ್ನೆ ಹಾಕೋದು ಇಲ್ಲ, ನಿಮ್ಮ ಮನೇಲಿ ದೇವರಿಲ್ಲ ಅದಕ್ಕೆ ಹಿಂಗಾಗ್ತಾಯಿದೆ ಅಂತಾರೆ.
ಹ್ಞೂ
ಆದರೆ ಇಲ್ಲ ಕರೆಕ್ಟು, ಹೆಂಗೆ ಇಲ್ಲ ಆಯಿತು?
ಹೌದು,
ಎಲ್ಲ ಮನೆಗಳಲ್ಲೂ ಆ ಕುಲದೇವರು ಅಂತಕ್ಕಂಥದ್ದು ಇರಲೇಬೇಕಲ್ವಾ, ಯಾಕಿಲ್ಲ?
ಇರುತ್ತೆ. ಹ್ಞೂ
ಕಾರಲ್ಲಿ ಸ್ಟೈರಿಂಗೇ ಇಲ್ಲ ಅಂದಂಗೆ ಆಗೋಯ್ತು ಇವಾಗ, ಇನ್ನು ಇನ್ನು ಹೆಂಗೆ ಓಡಿಸೋದು ಹೆಂಗೆ ಹಾಗೆ.
ಹೌದು ಹೌದು. ಹಾಂ.
ಅದಕ್ಕೆ ಆ ಅದಕ್ಕೆ ಆ ಒಂದು ಪ್ರಶ್ನೆ ಮುಖಾಂತರ ಅದನ್ನು ನೋಡಿ ಎಲ್ಲ ಸಿಕ್ಬಿಡುತ್ತೆ.
ಹ್ಞೂ
ಆರನೇ ಮನೆ ಹೋಗಿದ್ರೆ ಪ್ರಶ್ನಾ ಲಗ್ನದಲ್ಲಿ ಅಲ್ಲಿ ಯಾವ ಶತ್ರುಗಳಿದ್ದಾರೆ, ಏನು ಮಾಡಿದ್ದಾರೆ, ಏನೇನು ನಡೀತಾ ಇದೆ ಅಂತಕ್ಕಂಥದ್ದು ಎಲ್ಲದಕ್ಕೂ ಪರಿಹಾರ ಇದೆ.
ಹ್ಞೂ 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 ಓಕೆ.
ಫಸ್ಟು ಪ್ರಶ್ನೆ ನಮ್ಮ ನಮ್ಮಲ್ಲಿ ಮಾತ್ರ, ಆಮೇಲೆ ಉತ್ತರ, ಆಮೇಲೆ ಪರಿಹಾರ. ಅದೇ ಥರದ್ರಲ್ಲೇ ಹೋಗ್ಬಿಟ್ರೆ ಕರೆಕ್ಟಾಗಿ ಆ ಮನೆ ದೇವ್ರದ್ದೇನು ಅಂಥೇಳಿ ನಾವು ಕಂಡುಹಿಡಿಬೋದು.
ಹ್ಞೂ
ಆಮೇಲೆ ಇಷ್ಟ ದೇವತೆ, ನಮ್ಗೆ ಇಷ್ಟವಾಗಿರುವಂಥ ದೇವರು ಯಾವುದು ಅಂತ ಕಂಡುಹಿಡಿಬೋದು.
ಕಂಡುಹಿಡ್ಕೋಬೋದು. ಹ್ಞೂ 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 ಓಕೆ.
ಎಲ್ಲ ಗೊತ್ತಾಗ್ಬಿಡುತ್ತೆ. ದೇವರ ವಿಚಾರ ಸಂಪೂರ್ಣವಾಗಿ ಪ್ರಶ್ನಾಶಾಸ್ತ್ರದಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ನೀವು ಕುಲದೇವತೆ, ಇಷ್ಟ ದೇವತೆ, ನಗರ ದೇವತೆ, ಸ್ಥಳ ದೇವತೆ, ಸ್ಥಾನ ದೇವತೆ, ಪ್ರತಿಯೊಂದು ದೇವತೆಗಳು ಗೊತ್ತಾಗ್ಬಿಡುತ್ತೆ ನಮ್ಗೆ ಯಾರ್ಯಾರು ಇಷ್ಟ, ನಮ್ಗೇನು ಯಾರ್ಯಾರು ನಮಗೆ ವರ ಕೊಡ್ತಾರೆ, ಯಾರ್ಯಾರು ಆಶೀರ್ವಾದ ಮಾಡ್ತಾರೆ, ಯಾರ್ಯಾರು ಏನೇನು ಕೊಡ್ತಾರೆ ಪ್ರತಿಯೊಂದು.
ತಿಳ್ಕೊಬೋದು. ಹ್ಞೂ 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 ಸೊ ಈಗ
ನೋಡಿ, ಒಬ್ಬೊಬ್ರು ಏನು ಮಾಡ್ತಾರೆ, ಲಕ್ಷ್ಮಿ ಹತ್ರ ಹೋಗ್ಬಿಟ್ಟು ನಂಗೆ ದುಡ್ಡು ಕೊಡಮ್ಮ ದುಡ್ಡು ಕೊಡಮ್ಮ ಅಂತ. ಅವಾಗ ಏನು ಕೊಡ್ತಾ ಇರಲ್ಲ ಅದು.
ಹ್ಞೂ ಹ್ಞೂ
ಅದೇ ದುಡ್ಡು ಕೊಡೋವಂಥ ದೇವತೆನೇ ಬೇರೆ ಇರುತ್ತೆ, ಸುಬ್ರಹ್ಮಣ್ಯ ಇರ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಪ್ರಶ್ನೆ ಗೊತ್ತಾಗತ್ತೆ ನಮಗೆ, ಯಾವ ದೇವತೆ ಏನು ಕೊಡುತ್ತಾರೆ, ಅದಕ್ಕೆ ಪೂಜೆ ಮಾಡಿ ಅಂತ ಹೇಳೋದು.
ಹ್ಞೂ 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 ಈಗ ಮನೆ ದೇವ್ರು ಕಟ್ಟಾಗಿರುತ್ತೆ, ಈಗ ಅಲ್ಲಿ ಬೇರೆ ದೇವ ದೈವದ್ದು ಬಿಟ್ಟು ಬೇರೆ ಭೂತದ್ದು ಸೇರಿಕೊಂಡು ತೊಂದರೆ ಆಗುತ್ತೆ ಅಂತ ಪೂಜೆ ಮಾಡಿದಷ್ಟು ನೆಗೆಟಿವ್ ಹೊಡ್ತದೆ, ಎಫೆಕ್ಟ್ ಆಯಿತು ಅಂತ ಕಾಣಿಸುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಬಟ್ ಆಮೇಲೆ ಸರಿ ಮಾಡೋದು ಯಾವ ಥರ? ಅದನ್ನು ಸರಿ ಮಾಡಿ ಮತ್ತೆ ವಾಪಸ್ ಮನೆ ದೇವ್ರನ್ನೇ ಕೂರಿಸೋದು.
ಹಾಂ ಹೌದು, ಅದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಈ ಥರ ಪ್ರಶ್ನೆ ಆಗಿದಾಗ ನಮಗೆ ಉತ್ತರ ಗೊತ್ತಾಗತ್ತೆ, ಈ ಥರ ಆಗಿದೆ ಅನ್ನೋದು ಉತ್ತರ ಗೊತ್ತಾಗತ್ತೆ.
ಹ್ಞೂ
ಆಮೇಲೆ ಪರಿಹಾರ ಪರಿಹಾರ ಹೆಂಗೆ ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ಆ ಮನೆಗೆ ಆಗಿರುವಂಥ ಆ ಬಂಧನ ಅನ್ನೋದೇನಿದೆ ಅದನ್ನು ಹೊಡಿಬೇಕು ಫಸ್ಟು.
ಓಕೆ.
ಆ ಬಂಧನ ತೆಗೆದು ಆ ದೇವರುಗಳಿಗೆ ಕೆಲವು ಪ್ರೊಸೀಜರ್, ತಾಂತ್ರಿಕ ಪ್ರಯೋಗಗಳಿದೆ.
ಹ್ಞೂ
ಆ ತಾಂತ್ರಿಕ ಪ್ರಯೋಗಗಳಿಂದ ಆ ಬಂಧನ ಎಲ್ಲ ತೆಗೆದು ಅದಕ್ಕೆ ಶುದ್ಧೀಕರಣ ಮಾಡಿ, ಶುದ್ಧೀಕರಣ ಪ್ರಯೋಗ ಇದೆ ಅಂದರೆ ಶುದ್ಧಿ ಮಾಡೋದು, ಶುದ್ಧ ಮಾಡೋದು ದೇವರನ್ನ.
ಹ್ಞೂ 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 ಹ್ಞೂ
ಆ ಶುದ್ಧ ಮಾಡಿ ಅದಕ್ಕೆ ಒಂದು ವಿಶೇಷವಾಗಿರುವಂಥ ಎನರ್ಜಿ ಕೊಟ್ಟು, ಆಯಿತಾ, ಆ ಕಟ್ಟು ಏನಿದೆ ಅವ್ರು ಕಟ್ಟು ಏನು ಮಾಡಿದ್ದಾರೆ ಅದನ್ನು ಒಡೆದು ರೆಡಿ ಮಾಡಿದ್ರೆ ಆ ದೇವರು ಎಕ್ಸ್ಪೋಸ್ ಆಗುತ್ತೆ, ಆ ಶಕ್ತಿ ಎನರ್ಜಿ ಎಕ್ಸ್ಪೋಸ್ ಆಗುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅವಾಗ ಏನಾಗ್ಬಿಡುತ್ತೆ ಅಂದರೆ, ಯಾರು ಏನಾದರೂ ಮಾಡಿದವ್ರಿಗೂ ರಿವರ್ಸ್ ಹೊಡೆಯುವಂಥ ಚಾನ್ಸಸ್ ಇರುತ್ತೆ.
ಯಾರು ಓಕೆ, ಮಾಡಿರೋರ್ಗೆ ಹೊಡಿತದೆ.
ದೇವತೆ ಏನು ಸುಮ್ಮನೆ ಬಿಡಲ್ಲ ಆ ಎನರ್ಜಿ. ಹ್ಞೂ, ಆ ಥರ ಚಾನ್ಸ್ ಕೂಡ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಕರೆಕ್ಟಾಗಿ ನೋಡಿ, ಪ್ರಶ್ನೆ ಉತ್ತರ ನೋಡಿ, ಆಮೇಲೆ ಕರೆಕ್ಟಾಗಿ ಪರಿಹಾರ ಹೇಳಬೇಕು, ಹಿಂಗಾಗತ್ತೆ ಅಂಥೇಳಿ. ಆವಾಗ ಇದು ಅನುಕೂಲ ಆಗುತ್ತೆ.
ಓಕೆ.
ಇನ್ನೂ ತುಂಬ ತೀರಾ ಮಾಡಿಬಿಟ್ಟಿರ್ತಾರೆ ಕೆಲವು, ನೋಡಿದ್ರೆ ತುಂಬ ಅದ್ಭುತವಾಗಿದೆ, ತೀರಾ ಕೆಟ್ಟ ತುಂಬ ಕೆಟ್ಟ ಪ್ರಯೋಗ ಮಾಡಿರ್ತಾರೆ.
ಹ್ಞೂ
ಈಗ ಚೌಡಿ ಗಿವಡಿ ಬಿಡೋದು ಇಂಥದ್ದೆಲ್ಲ ಇರ್ತಾವಲ್ಲ, ಇಂಥವಕ್ಕೆಲ್ಲ ಮಾಡಿದಾಗ ಇದಕ್ಕೆ ಅಲ್ಲಿ ಮನೇಲೇನು ಮಾಡೋಕ್ಕೆ ಬರಲ್ಲ, ಇದನ್ನು ಹೊರಗಡೆನೇ ಕರ್ಸ್ಕೊಂಡು ಹೋಗಿ ಅದನ್ನ ಹೊರಗಡೆಲೇ ಅಲ್ಲಿ ಕ್ಲಿಯರ್ ಮಾಡಬೇಕಾಗತ್ತೆ.
ಓಕೆ. ಹ್ಞೂ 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 ಓಕೆ. ಹ್ಞೂ
ಅದಕ್ಕೆ ಅಂತ ಒಂದು ಸಪ್ರೇಟಾಗಿರೋ ಜಾಗ ಬೇಕಾಗತ್ತೆ, ಭೂತ ವೈದ್ಯರು ಬೇಕಾಗ್ತಾರೆ.
ಹ್ಞೂ ಹ್ಞೂ
ಅದೆಲ್ಲ ಮಾಡಿ ತಾಂತ್ರಿಕ ಪ್ರಯೋಗದಿಂದ ಅದನ್ನು ರೆಡಿ ಮಾಡಿ. ಆದರೆ ಪ್ರಶ್ನೆಗೆ ಉತ್ತರ ಇದ್ದೇ ಇದೆ, ಪರಿಹಾರ ಇದ್ದೇ ಇದೆ, ಅದ್ರ ಬಗ್ಗೆ ಏನು ಟೆನ್ಷನ್ ಮಾಡ್ಕೋಬೇಕು ಅಂತಿಲ್ಲ.
ಹ್ಞೂ
ಆದರೆ ಗೊತ್ತಾಗಬೇಕಲ್ಲ, ಆ ಗೊತ್ತಾಗೋ ತನಕ ತುಂಬ ನರಳ್ತಾರೆ, ಒದ್ದಾಡ್ತಾರೆ, ಯಾವುದೂ ಅಭಿವೃದ್ಧಿ ಇರಲ್ಲ.
ಹೌದು, ಕಷ್ಟ ಆಗುತ್ತೆ.
ತುಂಬ ಒಂಥರ ನೋಡಿ, ಮನೆ ಕಟ್ಟಿ ಐದು ವರ್ಷ ಆಯಿತು, ಏನೂ ಇಂಪ್ರೂವ್ಮೆಂಟ್ ಇಲ್ಲ, ಎಲ್ಲ ಹಿಂಗೆ ಇದೀವಿ ನಾವು, ತುಂಬ ತೊಂದರೆನೇ ಆಗ್ತಾ ಇದೆ ಹೊರತು, ಲಾಸೇ ಆಗ್ತಾ ಇದೆ ಹೊರತು ಅಭಿವೃದ್ಧಿ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಯಾರಾದರೂ ಏನಾದರೂ ಮಾಡ್ತಾ ಇದ್ದಾರಾ ನೋಡಿ, ಏನಾದರೂ ಕಾಟ ಇದೆಯಾ ನೋಡಿ, ಇದೆಲ್ಲ ಕೇಳ್ತಾರೆ.
ಹ್ಞೂ ಹ್ಞೂ
ಸೊ ಅವಾಗ ಮನೆ ದೇವ್ರದ್ದು ವಿಚಾರ ಬರುತ್ತೆ. ಮನೆ ದೇವ್ರ ವಿಚಾರ ಬಂದಾಗ ಈ ಥರ ಎಲ್ಲ ಪ್ರಶ್ನೆ ಉತ್ತರ ಪರಿಹಾರ ಎಲ್ಲ ಮಾಡಿ ಅವ್ರಿಗೆ ಅನುಕೂಲ ಮಾಡಿದಾಗ ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ, ಅನುಕೂಲ ಆಗುತ್ತೆ.
ಹ್ಞೂ ಸೂಪರ್. ಸೊ ಇದೊಂದು ಯಾಕಂದರೆ ವೀಕ್ಷಕರೇ, ಈಗ ಮನೆ ದೇವರು ಮನೆಯಲ್ಲಿಲ್ಲ ಯಾಕೆ ಈ ಒಂದು ಪ್ರಶ್ನೆ, ಯಾಕಂದರೆ ಸಾಕಷ್ಟು ಮನೆಗಳಲ್ಲಿ ಮನೆ ದೇವರು ಇಲ್ಲ, ಅವುಗಳನ್ನ ಮತ್ತೆ ವಾಪಸ್ ಮನೆ ದೇವರನ್ನು ಮನೆಗೆ ಆಹ್ವಾನ ಮಾಡ್ಕೋಬೋದು, ಮತ್ತು ಆ್ಯಕ್ಟಿವ್ ಮಾಡ್ಕೊಂಡು ಆ ಮನೆಗೆ ರಕ್ಷಣೆ ಕೊಡೋ ಥರ ಕುಲದೈವ ಥರ ಕಾಪಾಡ್ಕೊಂಡು ಹೋಗುತ್ತೆ. ಆ ದೈವದ ರಕ್ಷಣೆ ಆ ಕುಟುಂಬಕ್ಕೆ ಆ ಮನೆಯಲ್ಲಿ ಇರು ಇರುತ್ತೆ. ಸೊ ಈ ಒಂದು ವಿಚಾರನ ಮತ್ತೆ ನಾವು ಆಕ್ಟಿವ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಎಪಿಸೋಡ್ ಮಾಡಿರೋದು. ಕೆಲವೊಂದು ಮನೆಗಳಲ್ಲಿ ಇದೊಂದು ಗೊತ್ತೇ ಇರೋದಿಲ್ಲ ನಮ್ಮ ಮನೆ ದೇವರು ಯಾರು ಅನ್ನೋದು. ಹಾಗಾಗಿ ಈ ಪ್ರಶ್ನೆಗಳು ಅವರು ಒಂದು ವಿಧಾನಗಳಲ್ಲಿ ಆ ಮನೆ ದೇವರನ್ನು ತಿಳಿಸ್ಕೊಡ್ತಾರೆ. ಮತ್ತು ಅವು ಮನೆಗಳಿಗೆ ಆ ದೇವರದ್ದೊಂದು ಆಶೀರ್ವಾದ ಇದೆಯೋ ಇಲ್ಲೋ ಅದು ಗೊತ್ತಾಗ್ಬಿಡುತ್ತೆ. ಸೊ ಇದ್ದರೆ ಓಕೆ, ಇಲ್ಲ ಅಂದರೆ ಅದನ್ನು ಮತ್ತೆ ವಾಪಸ್ಸು ಆ ದೈವದ ಆಶೀರ್ವಾದ ಆ ಕುಟುಂಬಕ್ಕೆ ಸಿಗೋ ಥರ ಮಾಡಿಕೊಡೋದು ಒಂದು ಅನುಕೂಲ. ಸೊ ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ.
ಖಂಡಿತವಾಗ್ಲೂ. ಹ್ಞೂ,
ನೆಕ್ಸ್ಟ್ ಇದೇ ಥರದ್ದು ಬೇರೆ ವಿಚಾರಗಳನ್ನ ನಾನು santhosh bhat ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.